ಲೋಕಸಭಾ ಚುನಾವಣೆಗೆ ಕೌಂಟ್ ಡೌನ್ ಶುರುವಾಗಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಪ್ರತಿನಿಧಿಸುವಂತ ಕಾಶಿ ಅಂದರೆ ವಾರಣಾಸಿ ಕ್ಷೇತ್ರದ ವಿವರಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ವಾರಣಾಸಿ ಲೋಕಸಭಾ ಕ್ಷೇತ್ರ ಈ ದೇಶದ ಅತ್ಯಂತ ಪವರ್ಫುಲ್ ಕ್ಷೇತ್ರಗಳಲ್ಲಿ ಒಂದು. ವಾರಣಾಸಿ ಕ್ಷೇತ್ರವು ಉತ್ತರ ಪ್ರದೇಶದ 80 ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದಾಗಿದೆ. ನರೇಂದ್ರ ಮೋದಿಯವರು ಭಾರತದ ಪ್ರಧಾನಿಯಾಗಲಿಕ್ಕೆ ಈ ಕ್ಷೇತ್ರದಿಂದ 2 ಬಾರಿ ಆಯ್ಕೆಯಾಗಿದ್ದಾರೆ. ಈ ಒಂದು ಕ್ಷೇತ್ರದ ಮತದಾರರು ಒಟ್ಟು 18,54,540 ಮತದಾರರನ್ನ ಈ ಒಂದು ಚುನಾವಣೆಯಲ್ಲಿ ಬಿಜೆಪಿಯ ನರೇಂದ್ರ ಮೋದಿಯವರು ಇಲ್ಲಿ ಪಡ್ಕೊಂಡಂತಹ ಒಟ್ಟು ಮತಗಳು 6,74,664 ಮತಗಳನ್ನು ಪಡೆದುಕೊಂಡಿದ್ರು. ಅದೇ ರೀತಿ ಇಲ್ಲಿ SP ಪಕ್ಷದ ಶಾಲಿನಿ ಯಾದವ್ ಅವರು 1,95,159 ಮತಗಳನ್ನು ಪಡೆದುಕೊಂಡಿದ್ರು. ಕಾಂಗ್ರೆಸ್ ಇಲ್ಲಿ ಮೂರನೇ ಸ್ಥಾನವನ್ನು ಪಡೆದುಕೊಂಡಿತ್ತು, 1,52,548 ಮತಗಳನ್ನು ಪಡೆದಿತ್ತು. ಉಳಿದಂಥ ಒಂದು ಮತಗಳು ಕೂಡ ಇಲ್ಲಿ ಸೇರಿಕೊಂಡಿತ್ತು. ಒಟ್ಟಾರೆ ಇಲ್ಲಿ ಮತದಾನ ಪ್ರಮಾಣ ಬಂದಿರುವಂಥದ್ದು 10,60,829 ಮತಗಳು ಇಲ್ಲಿ ಚಲಾವಣೆಯಾಗಿತ್ತು. ಸ್ನೇಹಿತರೆ, ಇಲ್ಲಿ 63% ಮತಗಳನ್ನು ಮೋದಿಯವರು ಪಡ್ಕೊಂಡಿದ್ರೆ, ಇಲ್ಲಿ SP ಪಕ್ಷ 18% ಪಡ್ಕೊಂಡಿತ್ತು. ಕಾಂಗ್ರೆಸ್ ಪಕ್ಷ ಇಲ್ಲಿ 14% ಪಡೆದುಕೊಂಡಿತ್ತು. ಒಟ್ಟಾರೆ ಇಲ್ಲಿ ಮೋದಿ 63 ಆದರೆ ಕಾಂಗ್ರೆಸ್ SP ಎರಡನ್ನೂ ಸೇರಿಸಿದ್ರೆ ಇಲ್ಲಿ ಒಟ್ಟಾರೆ 32% ಆಗುತ್ತೆ ಎರಡನ್ನೂ ಸೇರಿಸಿದ್ರೆ. ಆದರೆ ಮೋದಿಯವರು, ನರೇಂದ್ರ ಮೋದಿಯವರು ಇಲ್ಲಿ ಮೋದಿಯವರಿಗೆ ಎದುರಾಳಿಯಾಗಿದ್ದು ಅರವಿಂದ ಕೇಜ್ರಿವಾಲ್ ಅವರು. ಅರವಿಂದ ಕೇಜ್ರಿವಾಲ್ ಅವ್ರಿಗೂ ಇವ್ರಿಗೂ ಏನು ಡಿಫರೆನ್ಸ್ ವೋಟ್ಸು ಅಂತ ನೋಡೋಣ. ಇಲ್ಲಿ ಮೋದಿಯವರು ಕಳೆದ ಸಲ 14ರಲ್ಲಿ 5,81,022 ಮತಗಳನ್ನು ಪಡೆದುಕೊಂಡಿದ್ರು, ಅಂದರೆ 56% ಮತಗಳನ್ನು ಪಡೆದುಕೊಂಡಿದ್ರು. AAP ಪಕ್ಷದ, ಆಮ್ ಆದ್ಮಿ ಪಕ್ಷದ ಅರವಿಂದ್ ಕೇಜ್ರಿವಾಲ್ ಅವರು 2,09,238 ಮತಗಳು, ಅಂದರೆ 20% ಓಟನ್ನು ಪಡೆದುಕೊಂಡಿದ್ರು. ಇನ್ನು ಕಾಂಗ್ರೆಸ್ ಪಕ್ಷದ ಅಜಯ್ ರೈ ಅವರು 75,614 ಮತಗಳನ್ನು ಪಡೆದುಕೊಂಡಿದ್ರು, 7% ಆಗುತ್ತೆ. BSP ಪಕ್ಷದ ವಿಜಯ್ ಪ್ರಕಾಶ್ ಜೈಸ್ವಾಲ್ ಅವರು 60,579 ಮತಗಳನ್ನು 5% ತೆಗೆದುಕೊಂಡಿದ್ರು. SP ಪಕ್ಷದ ಕೈಲಾಶ್ ಚೌರಾಸಿ ಅವರು 45,291, 4% ಮತಗಳನ್ನು ಪಡೆದುಕೊಂಡಿದ್ರು. ಇಲ್ಲಿ TMC ಪಕ್ಷ 2,674 ಮತಗಳನ್ನು ಪಡೆದುಕೊಂಡಿತ್ತು. ಒಟ್ಟಾರೆ ಇಲ್ಲಿ SP, BSP, SP ಇಲ್ಲಿ 4%, BSP ಸೇರಿಕೊಂಡ್ರೆ 9% ಆಗುತ್ತೆ. ಅದೇ ರೀತಿ ಕಾಂಗ್ರೆಸ್ ಸೇರಿಕೊಂಡ್ರೆ 16% ಆಗುತ್ತೆ. 16 ಪ್ಲಸ್ ಒಂದು ಆಮ್ ಆದ್ಮಿ ಸೇರಿಕೊಂಡ್ರೆ 20% ಸೇರಿಕೊಂಡ್ರೆ ಅಲ್ಲಿಗೆ 36% ಆಗುತ್ತೆ. ಅಂದರೆ ಮೋದಿಯವರು 2014ರಲ್ಲಿ 50% ಪಡೆದುಕೊಂಡಿದ್ರೆ ಉಳಿದಂಥ ಎಲ್ಲ ಪಕ್ಷಗಳು ಸೇರಿ 36% ಆಗುತ್ತೆ. ಇನ್ನು 20. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.